ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತಂದ್ರೆ ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಈ ಒಂದು 333 ರುಪೀಸ್ ಆಫರ್ಗೆ ಡೆಫಿನೆಟ್ ಆಗಿ ನೀವು ಥ್ರೂ ಫೋನ್ ಕಾಲೇ ನಿಮ್ಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ಆಫರ್ ಜಸ್ಟ್ 2 ಡೇಸ್ ಮಾತ್ರ ಇರುತ್ತೆ, ಇವತ್ತು ಮತ್ತೆ ನಾಳೆ. ಸೊ ಈ ಒಂದು 333 ಆಫರ್ ಮುಗಿಯೋದ್ರ ಒಳಗಡೆ ಯುಟಿಲೈಸ್ ಮಾಡ್ಕೊಂಡ್ರೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ 2 ಡೇಸ್ ಆದ ನಂತರ ಖಂಡಿತವಾಗ್ಲೂ ನಾನು 333 ಆಫರ್ಸ್ ನಾನು ರನ್ ಮಾಡೋದಿಲ್ಲ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್, ನೀವು ಯಾರ ಜೊತೆಗಿದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮನ್ನ ಇನ್ನೂ ಮದ್ವೆ ಆಗಿಲ್ಲ ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್ ಅಟ್ ಪ್ರೆಸೆಂಟ್ ಯಾರ ಜೊತೆ ಇದ್ದೀರಾ, ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮಗೆ ಯಾವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಯಾವಾಗ ಮ್ಯಾರೇಜ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಸೊ ಸಾಕಷ್ಟು ಜನ ನನ್ಗೆ ಕಮೆಂಟ್ಸ್ ಮಾಡಿದ್ರ, ಲೈಕ್ ಏನು ಕಾಲ್ ಅಂಡ್ ಮೆಸೇಜಸ್ ಮಾಡಿದ್ರ ನನಗೆ, ಮ್ಯಾಮ್ ನನ್ನ ಪಾರ್ಟ್ನರ್ ಯಾವಾಗ ಮದ್ವೆ ಆಗ್ತಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ, ಯಾವಾಗ ಮದ್ವೆ ಆಗ್ಬೋದು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಕೇಳಿದಿರ. So finally this video is out ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಯಾವಾಗ ಮದ್ವೆ ಆಗ್ತಾರೆ, ಯಾವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಅವರು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡಬಹುದು ಅನ್ನೋದನ್ನ ಇವಾಗ ತಿಳ್ಕೊಂಡ. Let's begin. So bottom of the card Three of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ತ್ರೀ ಆಫ್ ಕಪ್ಸ್ ಇದೆ bottom of the card and Four of Swords, okay, and Emperor, Knight of Pentacles, ಅದರ ಜೊತೆಗೆ I have Nine of Pentacles. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಕರೆಂಟ್ ಪಾರ್ಟ್ನರ್ ನಿಮ್ಮನ್ನ ಯಾವಾಗ First of all, first question, ಆ ಒಂದು ವ್ಯಕ್ತಿ ನಿಮಗೆ ಮದ್ವೆ ಮಾಡ್ಕೋತಾರ, ಯಾವಾಗ ಮದ್ವೆ ಮಾಡ್ಕೋತಾರೆ ಅಂತ ಅಂದ್ರೆ, ಸೊ ತ್ರೀ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ಪಾರ್ಟ್ನರ್ ನೀವ್ ಯಾರನ್ನ ಇಷ್ಟ ಪಡ್ತಾ ಇದ್ರೆ, ಯಾರನ್ನ ಪ್ರೀತಿ ಮಾಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಜವಾಗ್ಲೂ ಕೂಡ ನಿಮ್ಮನ್ನ ಮದ್ವೆ ಮಾಡ್ಕೋತಾರೆ, ಮ್ಯಾರೇಜ್ ಮಾಡ್ಕೋತಾರೆ. ಅವ್ರಿಗೆ ನಿಮ್ಗಿಂತ ಮುಂಚೆ ತುಂಬಾನೇ ಆಸೆ ಇದೆ ಅಂತ ಹೇಳ್ಬೋದು. ಅಂದ್ರೆ ನೀವು ಇಲ್ಲಿ ತುಂಬಾ ಎಕ್ಸ್ಪ್ರೆಸಿವ್ ಇದ್ದೀರಾ, ನನ್ನ ಮದ್ವೆ ಮಾಡ್ಕೋ, ಯಾವಾಗ ಮದ್ವೆ ಆಗ್ತೀಯಾ, ನನ್ಗೆ ಯಾವಾಗ ಪ್ರತಿ ಸತಿನೂ ಕೂಡ ನೆಕ್ಸ್ಟ್ ವರ್ಷ ಆಗೋಣ, ಮುಂದಿನ ತಿಂಗಳು ಆಗೋಣ, ಇನ್ನೊಂದ್ ಟೈಮ್ ಹೋಗ್ಲಿ, ಎಷ್ಟು ಟೈಮ್ ಬೇಕು ನಿಂಗೆ ಅಂತ ತುಂಬಾ ಸತಿ ನಿಮ್ಮಿಬ್ರು ಮಧ್ಯೆ ಜಗಳ ಆಗೋದೇ ಮದ್ವೆ ವಿಚಾರಕ್ಕೆ ಅಂತ ಹೇಳ್ಬೋದು. ಸೊ ಟೈಮ್ಸ್ ನಿಮ್ಗೆ ಎಲ್ಲೋ ಒಂದ್ ಕಡೆ ಅವ್ರ ಮೇಲೆ ತುಂಬಾ ಕೋಪ ಬರುತ್ತೆ, ಬೇಜಾರಾಗತ್ತೆ, ಹರ್ಟ್ ಆಗತ್ತೆ, ಕೆಲವೊಂದ್ಸತಿ ನೆಗೆಟಿವ್ ಥಾಟ್ಸ್ ಬರುತ್ತೆ, ಇವರು ನಿಜವಾಗ್ಲೂ ನನ್ನ ಮದ್ವೆ ಮಾಡ್ಕೋತಾರ ಅಥವಾ ಟೈಮ್ ಪಾಸ್ ಮಾಡ್ತಿದ್ದಾರಾ, ಅಥವಾ ಬೇಕು ಅಂತ ನನ್ಗೆ ಸತಾಯಿಸ್ತಾ ಇದ್ದಾರಾ, ಅಥವಾ ಅವ್ರ ಮೈಂಡ್ ಅಲ್ಲಿ ಬೇರೆ ಯಾರನ್ನೋ ಮದ್ವೆ ಮಾಡ್ಕೋಬೇಕು ಅಂತ ಇರುತ್ತಾ ಅಂತ ತುಂಬಾ ಸತಿ ನಿಮಗೆ ನೆಗೆಟಿವ್ ಥಾಟ್ಸ್ ಬಂದಿದೆ ಈ ಒಂದು ವ್ಯಕ್ತಿಯ ವಿಚಾರದಲ್ಲಿ. ಬಟ್ ಈ ಒಂದು ವ್ಯಕ್ತಿಗೆ ಅವ್ರಿಗೆ ಅವರ ಮೇಲೆ ಕಾನ್ಫಿಡೆನ್ಸ್ ಇದೆ. ಯಾಕೆ ಅಂತ ಅಂದ್ರೆ ಅವರು ಇಲ್ಲಿ ನಿಮ್ಮನ್ನ ಜೆನ್ಯೂನ್ ಆಗಿ ಇಷ್ಟಪಡ್ತಿದ್ದಾರೆ, ಪ್ರಾಮಾಣಿಕವಾಗಿದ್ದಾರೆ. ಈ ಒಂದು ಪ್ರೀತಿನಲ್ಲಿ ಅವರು ಯಾವುದೇ ರೀತಿ ಮೋಸ ಇಲ್ಲ, ಕಪಟ ಇಲ್ಲ, ಅಥವಾ ಯಾವುದೇ ರೀತಿ ಬೇಕು ಅಂತ ಈ ಒಂದು ವ್ಯಕ್ತಿ ಏನು like this person doesn't wants to hurt you. So ಈ ಒಂದು ವ್ಯಕ್ತಿಗೆ ತುಂಬಾನೇ ಕೋಪ ಬರುತ್ತೆ ಕೆಲವೊಂದ್ಸತಿ. ಯಾಕೆಂತಂದ್ರೆ ನೀವ್ ಯಾವಾಗ್ಲೂ ಕೀಪ್ ಆನ್ ನಿಮ್ ಮದ್ವೆ ಮದ್ವೆ ಮಾಡ್ಕೋ ಅಂತ ಯಾವಾಗ್ಲೂ ಕೇಳ್ತಿರ್ತಾರೆ. ಒಂದ್ ವ್ಯಕ್ತಿಗೆ ತುಂಬಾ ಸತಿ ಜಗಳ, ಕೋಪ ಎಲ್ಲಾನು ಬರುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ ಏನ್ ಕಾನ್ಫಿಡೆನ್ಸ್ ಅಂತ ಅಂದ್ರೆ ಅವರು ನಿಮ್ಮನ್ನೇ ಮದ್ವೆ ಮಾಡ್ಕೋಬೇಕು ಅಂತ ಅವರು ಮೆಂಟಲಿ ಪ್ರಿಪೇರ್ಡ್ ಆಗಿದ್ದಾರೆ. ಅಂಡ್ ಈ ಒಂದು ಪ್ರೀತಿನಲ್ಲಿ ಅವರು ನಿಮ್ಮನ್ನ ಬಿಟ್ಟು ಅವ್ರಿಗೆ ಇರೋದಿಕ್ಕೆ ಆಗಲ್ಲ. ಸೊ ಹಾಗಾಗಿ ನನ್ನ ವ್ಯಕ್ತಿ ಮಾತಾಡಿ ಕೋಪ ತೋರಿಸ್ಕೊಂಡು ಅವರ ಕೋಪನ ತೀರಿಸ್ಕೊಬಿಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ಅವರ ಹೃದಯದಲ್ಲಿ ನಿಮಗೋಸ್ಕರ ಏನ್ ಎಮೋಷನ್ಸ್ ಇಟ್ಟಿದ್ದಾರೆ, ಏನ್ ಸೆಂಟಿಮೆಂಟ್ ಇಟ್ಟಿದ್ದಾರೆ, ಇದನ್ನ ಅವರು ಎಕ್ಸ್ಪ್ರೆಸ್ ಮಾಡಲ್ಲ, ಬಟ್ ಮನ್ಸಲ್ಲೇ ಇಟ್ಕೊಂಡಿರ್ತಾರೆ. ಬಟ್ ಈ ಒಂದು ವ್ಯಕ್ತಿ ಡೆಫಿನೆಟ್ ಆಗಿ ಮುಂದೆ ಅವರು ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಅಂಡ್ ಅವರ ಲೈಫ್ ಅಲ್ಲಿ ನೀವ್ ಎಷ್ಟು ಇಂಪಾರ್ಟೆಂಟ್ ಇದ್ದೀರಾ, ಅಥವಾ ನೀನ್ ಇಲ್ದೆ ನನ್ನ ಜೀವನದಲ್ಲಿ ನಾನು ಬದುಕಕ್ ಆಗೋದಿಲ್ಲ ಅನ್ನೋದನ್ನ ಅವರು ನಿಮ್ಮ ಹತ್ರ ಖಂಡಿತವಾಗ್ಲೂ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಯಾಕೆಂತ ಅಂದ್ರೆ ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಯಾಕಂತಂದ್ರೆ ನೀವು ಅನ್ಕೋತಾ ಇರ್ತೀರಾ ಪ್ರತಿ ಸತಿ ನೀನ್ ನನ್ ಜೊತೆ ನೀನ್ ಟೈಮ್ ಪಾಸ್ ಮಾಡ್ತಾ ಇದೀಯಾ, ಅಡ್ವಾಂಟೇಜ್ಗೋಸ್ಕರ ಇದೆಯಾ ಅಂತ ನೀವು ತುಂಬಾ ಸತಿ ಕೇಳ್ತಾ ಇರ್ತೀರಾ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಅದೆಲ್ಲದಕ್ಕೂ ಮೌನ ಮುರಿದು ನಿಮ್ಮ ಬಗ್ಗೆ ಅವ್ರು ಏನೆಲ್ಲ ಎಕ್ಸ್ಪ್ರೆಸ್ ಲೈಕ್ ಏನೆಲ್ಲ ಎಮೋಷನ್ಸ್ ಇಟ್ಕೊಂಡಿದ್ರು ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಹೇಳಿ ಡೆಫಿನೆಟ್ಲಿ ಇವ್ರಿಗೆ ಮನಸ್ಸಿದೆ ಅಂತ ಹೇಳ್ಬೋದು. So within the next 9 days ಅಥವಾ 1 ವೀಕ್ ಒಳಗಡೆ ಅವರು ನಿಮ್ಮನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಅವ್ರಿಗೆ ನಿಮ್ಮಲ್ಲಿ ಏನ್ ಫೀಲಿಂಗ್ಸ್ ಇದೆ ಅಥವಾ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಡೆಫಿನೆಟ್ ಆಗಿ ಒಂದು ವ್ಯಕ್ತಿ ಕಡೆಯಿಂದ ಕಮಿಟ್ಮೆಂಟ್ ಸಿಗತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಸ್ವಲ್ಪ ಲೇಟ್ ಆಗಿ ನಿಧಾನವಾಗಿ ಮದ್ವೆ ಮಾಡ್ಕೋಬೇಕು ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಯಾಕೆ ಅಂತ ಅಂದ್ರೆ ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ಎಂಪ್ರರ್ ಇದೆ. ಅವರ ಲೈಫಲ್ಲಿ ಇವಾಗ ತಾನೇ ಅವರು ಸಕ್ಸಸ್ ನ ನೋಡ್ತಿದ್ದಾರೆ, ಅಥವಾ ಮೇ ಬಿ ಅವರ ಕರಿಯರ್ ಲೈಫ್ ಇವಾಗ ತಾನೇ ಸ್ಟಾರ್ಟ್ ಆಗಿದೆ, ಅಥವಾ ಅವರ ಕರಿಯರ್ ಅಲ್ಲಿ ಈಗ ತಾನೇ ಗ್ರೋತ್ ಆಗ್ತಾ ಇದೆ, ಇವಾಗ ತಾನೇ ಅವರು ಫೈನಾನ್ಷಿಯಲಿ ಸ್ಟೇಬಲ್ ಆಗ್ತಿದ್ದಾರೆ. ಸೊ ಇವಾಗ ತಾನೇ ಮೂರ್ ಕಾಸು ನೋಡ್ತಿದ್ದಾರೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಒಂದು ತುಂಬಾ ಡಿಫ್ರೆಂಟ್ ಪ್ಲಾನ್ ಇದೆ. ಸೊ ನನ್ನ ಲೈಫಲ್ಲಿ ನಂದು ಇಷ್ಟೇ ಆದಂತ ಒಂದು ಸ್ವಂತ ಮನೆ ಇರಬೇಕು, ಅಥವಾ ಸ್ವಂತ ಮನೆ ಇಲ್ಲದೆ ಇದ್ರೂ ಕೂಡ ನನ್ನ ಲೈಫಲ್ಲಿ ಯಾವ್ದು ಪ್ರಾಬ್ಲಮ್ಸ್ಗಳಾಗಬಾರ್ದು, ಅಥವಾ ನನ್ನ ಕಮಿಟ್ಮೆಂಟ್ಸ್ ಏನಿದೆ ಆ ಕಮಿಟ್ಮೆಂಟ್ಸ್ ನನಗ್ ಮಾತ್ರ ಇರಬೇಕು, ನನ್ನ ಪಾರ್ಟ್ನರ್ನ ಅದನ್ನ ಇಂಟರ್ಫಿಯರ್ ಮಾಡಬಾರ್ದು, ಅವ್ರಿಗೆ ಎಷ್ಟು ಟೈಮ್ ಕೊಡ್ಬೇಕು, ಅವ್ರಿಗೆ ಏನ್ ಆಸೆ ಇದೆ ಅದನ್ನ ಪೂರೈಸ್ಬೇಕು. ಸೊ ಸುಮ್ನೆ ನಾನು ಮದ್ವೆ ಮಾಡ್ಕೊಂಡು ಅವ್ರು ನನ್ನ ಜೊತೆಗೆ ಸಫರ್ ಮಾಡೋ ಹಾಗೆ ನಾನು ಮಾಡ್ಕೋಬಾರ್ದು ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ. ಸೊ ಇಲ್ಲಿ ಇಷ್ಟಪಡ್ತಾ ಇರೋದಕ್ಕೇನೆ this person wants to give you the great life. So ಒಬ್ಬ ವ್ಯಕ್ತಿಯ ಜವಾಬ್ದಾರಿ ಅದು. ಒಬ್ಬ ವ್ಯಕ್ತಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ ಪ್ರೀತಿ ಮಾಡೋರ್ಗೆ ಒಂದು ಗ್ರೇಟ್ ಲೈಫ್ ನ ಕಲ್ಪಿಸ್ಕೊಡ್ಬೇಕು ಅಂತ ಈ ಒಂದು ವ್ಯಕ್ತಿ ಮೆಂಟಾಲಿಟಿನಲ್ಲಿದೆ. So definitely this person wants to give you a great life. So ಯಾವುದೇ ರೀತಿ ಬರ್ಡನ್ಸ್ ಇಲ್ಲದೆ, ಪ್ರಾಬ್ಲಮ್ಸ್ ಇಲ್ಲದೆ, ಅಥವಾ ಕಾಂಪ್ರಮೈಸ್ ಇಲ್ಲದೆ, ಅಥವಾ ಏನೋ ಒಂದು ಕೊರತೆ ಇಲ್ಲದೆ ನೀವು ಅವ್ರ ಲೈಫ್ ಅಲ್ಲಿ ಖುಷಿಯಾಗಿರ್ಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಅದ್ರ ಪ್ರಕಾರವಾಗಿನೇ ಕೆಲಸ ಮಾಡ್ತಿದ್ದಾರೆ, ಕಷ್ಟಪಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. This person is making so much of hard working every day and night ಅಂತ ಹೇಳ್ಬೋದು. But you have to wait. So ಇಲ್ಲಿ ನೀವು ವೇಟ್ ಮಾಡಿಲ್ಲ ಅಂತ ಅಂದ್ರೆ ಎವ್ರಿಥಿಂಗ್ ಗೊನಾ ಮೆಸ್ಅಪ್ ಅಂತ ಹೇಳ್ಬೋದು. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ಇವ್ರಿಗೆ ಎಮೋಷನಲ್ ಸೈಡ್ ಡೆಫಿನೆಟ್ಲಿ ಇದೆ, ಬಟ್ ತುಂಬಾ ಇವರು ಲಾಜಿಕಲ್ ಆಗಿ ಯೋಚನೆ ಮಾಡ್ತಾರೆ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾರೆ. ಸೊ ಜೀವನದಲ್ಲಿ ಜೀವನ ಮಾಡಕ್ಕೆ ಲವ್ ಇರಬೇಕು, ಲೈಫ್ ಇರಬೇಕು, ಅದ್ರ ಜೊತೆಗೆ ದುಡ್ಡು ಕೂಡ ಇರಬೇಕು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅವರ ಲೈಫ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಅವರ ಒಂದು ಕಮಿಟ್ಮೆಂಟ್ಸ್ ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಅವರ ಗೋಲ್ಸ್ ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಸೊ ಸುಮ್ನೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇಲ್ಲ ನಾನು ನೆಕ್ಸ್ಟ್ ಇಯರ್ ಆಗ್ಬಿಡ್ತೀನಿ ಅಥವಾ ಈ ವರ್ಷನೇ ಆಗ್ಬಿಡೋಣ ಅಂತ ಸುಮ್ನೆ ಸುಮ್ನೆ ಕಾಟಾಚಾರವಾಗಿ ಮದ್ವೆ ಮಾಡ್ಕೋತೀನಿ ಅನ್ನೋದ್ರ ಬಗ್ಗೆ ಅವರು ಹಗುರವಾಗಿ ಯಾವತ್ತಿಗೂ ಮಾತಾಡಲ್ಲ. ಯಾಕಂತಂದ್ರೆ ಇವರು ತುಂಬಾ ಮೆಚೋರ್ಡ್ ಇದ್ದಾರೆ. ಯಾಕಂದ್ರೆ Emperor energy shows a mature personality and ತುಂಬಾನೇ ಒಂದು ವ್ಯಕ್ತಿ ಅವರ ಲೈಫ್ ನ ನಿಮ್ಗಿಂತ ತುಂಬಾ ಚೆನ್ನಾಗಿ ನೋಡಿದ್ದಾರೆ, ಅಥವಾ ಅವ್ರು ಪಟ್ಟಿರುವಂತಹ ಒಂದು ಕಷ್ಟ ಮೇ ಬಿ ನೀವು ಪಡೆದೇನೂ ಇರ್ಬಹುದು, ಅಥವಾ ಲೈಕ್ ಏನೋ ಅವ್ರ ಲೈಫ್ ನ ಅವರು ತುಂಬಾ ಡಿಫ್ರೆಂಟ್ ವೇಸ್ ಅಲ್ಲಿ ಅವ್ರು ಯೋಚನೆ ಮಾಡ್ತಾರೆ. ಇದೆಲ್ಲಾನು ನೋಡಿದಾಗ this person feel very much like ನೀವು ತುಂಬಾ ಇನ್ನೋಸೆಂಟ್ ಅಂಡ್ ತುಂಬಾನೇ ಕೈಂಡ್, ಅಂಡ್ ನೀವಿನ್ನೂ ಅವ್ರಿಗಿಂತ ತುಂಬಾ ಚಿಕ್ಕವ್ರಿದ್ದೀರಾ, ನಿಮ್ಗಿನ್ನೂ ಅಷ್ಟೊಂದು ತಿಳುವಳಿಕೆ ಇಲ್ಲ ಲೈಫ್ ಅಂತ ಅಂದ್ರೆ. ಇವಾಗ ಒಂದು ಮ್ಯಾರೇಜ್ ಮಾಡ್ಕೊಂಡ್ಬಿಡ್ತೀಯಾ, ಮದ್ವೆ ಮಾಡ್ಕೊಂಡ್ಬಿಡ್ತೀವಿ, ಸೊ ಅದಾದ್ಮೇಲೆ what is next ಅನ್ನೋದು ನಿಮ್ಗೆ ಅದು ಗೊತ್ತಿಲ್ಲದೆ ಇರ್ಬೋದು. ಬಟ್ ಇವರು ಅದೆಲ್ಲ ಹ್ಯಾಂಗಲಲ್ಲಿ ಯೋಚನೆ ಮಾಡ್ತಿರ್ತಾರೆ. ಸೊ ಇವರಿಗೆ ಅವರ ಲೈಫಲ್ಲಿ ಅವ್ರ ಕೆಲಸ ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ನಿಮಗೆ ಅವ್ರಿಗೆ ಒಂದು ಗ್ರೇಟ್ ಲೈಫ್ನ ಕೊಡೋದು ಅಷ್ಟೇ ಇಂಪಾರ್ಟೆಂಟ್ ಇದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಜಾಸ್ತಿ ರಶ್ ಮಾಡ್ತಾ ಇಲ್ಲ. ಸೊ ಇಲ್ಲ ಈಗಲೇ ಆಗ್ಬಿಡೋಣ, ಇವತ್ತಿಗೆ ಆಗ್ಬಿಡೋಣ, ನಾಳೆನೇ ಆಗ್ಬಿಡೋಣ ಅಂತ ಈ ರೀತಿ ಇಲ್ಲ. ಅಥವಾ ಸಮ್ಟೈಮ್ಸ್ you feel ಎಲ್ಲೋ ಒಂದು ಕಡೆ ನಮ್ಮಿಬ್ರ ಮಧ್ಯೆ ತುಂಬಾ ಪ್ರಾಬ್ಲಮ್ಸ್ ಇದೆ, ಲೈಕ್ ಏನೋ ಕಾಸ್ಟ್ ಆಗಿರ್ಬೋದು, ರಿಲಿಜಿಯಸ್ ಆಗಿರ್ಬೋದು, ಸ್ಟ್ಯಾಟಸ್ ಆಗಿರ್ಬೋದು, ಇನ್ನೆಲ್ಲ ನಿಮ್ಗೆ ನಿಮ್ಮಿಬ್ರ ಮಧ್ಯೆ ಒಂದು ಡಿಫ್ರೆನ್ಸಸ್ ಇದೆ. ಡೆಫಿನೆಟ್ಲಿ ಒಂದು ವ್ಯಕ್ತಿ ಅದ್ರ ಮೇಲೆಲ್ಲ ವರ್ಕ್ ಮಾಡ್ತಾರೆ. ಸೊ ಯಾವತ್ತಿಗೂ ಈ ಒಂದು ಕನೆಕ್ಷನ್ ಮೇಲೆ ಗಿವ್ ಅಪ್ ಮಾಡೋದಿಲ್ಲ. ನಿಮ್ಗೆ ತುಂಬಾ ಸತಿ ಭಯ ಆಗ್ತಿರತ್ತೆ, ಅಥವಾ ನಿಮ್ಮ ಸುತ್ತಮುತ್ತ ಕೆಲವೊಂದು ರಿಲೇಶನ್ಶಿಪ್ಗಳನ್ನ ನೋಡಿ ನೀವು ಜಡ್ಜ್ ಮಾಡ್ತಿರ್ಬೋದು. ಒಂದಲ್ಲ ಒಂದು ದಿನ ನನ್ನ ಪಾರ್ಟ್ನರ್ನ ನನ್ನ ಮದ್ವೆ ಆಗಿಲ್ಲ ಅಂದ್ರೆ ರಿಲೇಶನ್ಶಿಪ್ ಬ್ರೇಕಪ್ ಆಗ್ಬಿಡುತ್ತೇನೋ, ಅಥವಾ ಇವ್ರ ತರ ನನ್ನ ಜೀವನ ಆಗ್ಬಿಡುತ್ತೇನೋ ಅಂತ ನೀವು ತುಂಬಾ ಸತಿ ಯೋಚನೆ ಮಾಡಿ ಜಡ್ಜು ಕೂಡ ಮಾಡ್ಬಿಡ್ತೀರಾ. See, everyone life is different, every mindset is different and every perspective is different. So ಹಾಗಾಗಿ ನಿಮ್ಮ ಲೈಫ್ನ ಅವ್ರ ಲೈಫ್ನ ಕಂಪೇರ್ ಮಾಡಿ ನೋಡಬೇಡಿ. ಸೊ ನಿಮಗೆ ಅಲ್ಲಿ ಏನಿರುತ್ತೆ ಅನ್ನೋದು ಒಂದ್ ಸೈಡ್ ಸ್ಟೋರಿ ಗೊತ್ತಿರುತ್ತೆ, ಬಟ್ ಡುಯಲ್ ಸೈಡ್ ಸ್ಟೋರಿನ ನಿಮಗೇನು ಗೊತ್ತಿರೋದಿಲ್ಲ. You should not judge anyone from anything. So ಹಾಗಾಗಿ ನಿಮ್ಮ ಪರ್ಸನೇ ಬೇರೆ, ಬೇರೆಯವರ ವ್ಯಕ್ತಿನೇ ಬೇರೆ. ಸೊ ಆ ಒಂದು ವ್ಯಕ್ತಿ ನೋಡೋ ಹಾಗಿದ್ದಾರೆ, ಅಥವಾ ಅವ್ರು ಸೆಟ್ಲ್ ಆಗದೇನೆ ಮದ್ವೆ ಆಗಿರ್ಬೋದು, ಎಷ್ಟು ಚೆನ್ನಾಗಿದ್ದಾರೆ ಅಂತ ನೀವು ಅನ್ಕೋತಾ ಇದ್ದೀರಾ, ಬಟ್ ಒಳಗಡೆ ಎಷ್ಟು ಅವ್ರು ಸ್ಟ್ರಗಲ್ ಮಾಡ್ತಿರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅಥವಾ ಸಮಥಿಂಗ್ ಮದ್ವೆಗೆ ಯಾವುದೇ ರೀತಿ ಒಂದು ರೂಲ್ಸ್ ಇಲ್ಲ, ಲೈಕ್ ಏನೋ ಮದ್ವೆ ಆದ್ಮೇಲೆ ಸೆಟ್ಲ್ ಆಗ್ಬೇಕು ಅಥವಾ ಸೆಟ್ಲ್ ಆಗಿದ ತಕ್ಷಣನೇ ಮದ್ವೆ ಆಗ್ಬೇಕು, ಈ ರೀತಿ we can not force or something from the society pressure. So ಇದನ್ನ ನಾನು ಹೇಳ್ಬೋದು. So just give them a time. So ಅವ್ರಿಗೆ ಆದಂತ ಒಂದು ಟೈಮ್ ಕೊಡಿ. ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅವ್ರ ಮದ್ವೆ ಅಂತ ಆದ್ರೆ ಅವ್ರ ಲೈಫಲ್ಲಿ ನಿಮ್ಮನ್ನೇ ಆಗ್ತಾರೆ ಅಂತಾನೆ ಹೇಳ್ತೀನಿ. ಸೊ ಒಂದು ಸ್ಟ್ರಾಂಗೆಸ್ಟ್ ಕಾರ್ಡ್ಸ್ ಬಂದಿದೆ, it's a major card ಬಂದಿದೆ. So Nine of Pentacles, Emperor ಇದೆ, and I have Three of Cups and Four of Swords and Seven of Pentacles. ಈ ಕಾರ್ಡ್ಸ್ ಎಲ್ಲ ಏನ್ ತೋರಿಸ್ತಿದೆ ಅಂದ್ರೆ definitely it's a positive sign. ನೀವು ಒಂದು ಒಳ್ಳೆ ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಒಂದು ಒಳ್ಳೆ ಮನ್ಸಿರುವಂತ ವ್ಯಕ್ತಿ ಜೊತೆಗೆ ನೀವಿದ್ದೀರಾ. ಈ ತರ ಒಂದು ಒಳ್ಳೆ ಮನಸ್ಥಿತಿ, ವ್ಯಕ್ತಿತ್ವ ಇರುವಂತ ಪರ್ಸನಾಲಿಟಿನ ನೀವು ಅವ್ರ ಜೊತೆಗಿದ್ರೆ definitely you never get cheated ಅಂತಾನೂ ಕೂಡ ಹೇಳ್ಬೋದು. ಸೊ ಜಸ್ಟ್ ವೇಟ್ ಅಂತ ಹೇಳ್ತೀನಿ. ಸೊ ನಿಮಗೆ ಭಯ ಇದೆ, ಅವ್ರಿಗೆ ಕಾನ್ಫಿಡೆನ್ಸ್ ಇದೆ, ಅವರಿಗೆ ಅವ್ರ ಮೇಲೆ ಡೆಫಿನೆಟ್ ಆಗಿ ನಿಮಗೆ ಅವ್ರು ಚೀಟ್ ಮಾಡಲ್ಲ ಅಂತ ಅವ್ರಿಗೆ ಆಲ್ರೆಡಿ ಮೆಂಟಲಿ ಫಿಕ್ಸ್ಡ್ ಆಗಿದ್ದಾರೆ. ಅಂಡ್ ಈ ರೀತಿ ಒಂದು ಪ್ರಾಕ್ಟಿಕಲ್ ವ್ಯಕ್ತಿ, ಎಮೋಷನಲ್ ವ್ಯಕ್ತಿಗಳು ಸೇರಿ ಒಂದು ರಿಲೇಶನ್ಶಿಪ್ ಡೆಫಿನೆಟ್ಲಿ ಮುಂದೆ ಬ್ಯೂಟಿಫುಲ್ ಆಗುತ್ತೆ. So just wait. So definitely ಒಂದು ವ್ಯಕ್ತಿ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಮದ್ವೆ ಆಗ್ತಾರೆ. ಇನ್ನೂ ಎಷ್ಟು ವರ್ಷ ಬೇಕು ಅಂದ್ರೆ maybe this person wants 1 year, 1.5 year as from now ಅಂತ ಹೇಳ್ತೀನಿ. ಈ ಒಂದು ದಿನದಿಂದ next 1 year, 1.5 years ಒಳಗಡೆ ಈ ಒಂದು ವ್ಯಕ್ತಿ ನಿಮಗೆ ಸ್ಟ್ರಾಂಗೆಸ್ಟ್ ಕಮಿಟ್ಮೆಂಟ್ ಕೊಡ್ತಾರೆ, that is marriage. So marriage ಆಗ್ತಾರೆ, ಮದ್ವೆ ಮಾಡ್ಕೋತಾರೆ. So just be calm and be patience ಅಂತ ಹೇಳ್ತಾ, God bless you guys.